ಮೊದಲಾದ್ರೆ ನ್ಯಾಯಾಧೀಶ ಹುದ್ದೆಯಲ್ಲಿದ್ದವರು, ಪ್ರಮುಖ ಸರ್ಕಾರಿ ಸಂಸ್ಥೆಯಲ್ಲಿದ್ದವರು, ಅಲ್ಲದೆ ಬಹಳ ಸೂಕ್ಷ್ಮ ಸರ್ಕಾರಿ ಜವಾಬ್ದಾರಿಗಳನ್ನ ಹೊಂದಿದ್ದವರು ನಿವೃತ್ತಿ ಬಳಿಕ ತಮ್ಮ ಆರ್ಎಸ್ಎಸ್ ನಂಟಿನ ಬಗ್ಗೆ ಹೇಳ್ಕೊಂಡು ಹೆಮ್ಮೆ ಪಡೋದಿತ್ತು. ಈಗ ಅಂಥವರೆಲ್ಲ ಕರ್ತವ್ಯದಲ್ಲಿರುವಾಗಲೇ ಅಧಿಕೃತವಾಗಿಯೇ ಸಂಘದ ಜೊತೆಗಿನ ತಮ್ಮ ಆಪ್ತ ಸಂಬಂಧವನ್ನ ಹೇಳ್ಕೊಳ್ಳುವುದು ಮಾತ್ರವಲ್ಲ, ಅದನ್ನ ತಮ್ಮ ಅರ್ಹತೆಯ ಒಂದು ಮಹತ್ವದ ಅಂಶ ಅಂತಾನೂ ತೋರಿಸ್ಕೊಂಡ್ರೆ ಆಶ್ಚರ್ಯ ಪಡಬೇಕಿಲ್ಲ. ಅದಕ್ಕೆ ಮೋದಿ ಸರ್ಕಾರವೇ ಈಗ ಅವಕಾಶ ಮಾಡಿಕೊಟ್ಟಿದೆ. ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸೋದಕ್ಕೆ ದಶಕಗಳಿಂದ ಇದ್ದ ನಿಷೇಧವನ್ನ ಮೋದಿ ಸರ್ಕಾರ ಸೋಮವಾರ ತೆರವುಗೊಳಿಸಿದೆ. ಆರ್ಎಸ್ಎಸ್ ಅವಶ್ಯಕತೆ ತನಗಿಲ್ಲ ಅಂತ ಹೇಳಿ ಚುನಾವಣೆಯಲ್ಲಿ ತೀವ್ರ ಹಿನ್ನಡೆ ಅನುಭವಿಸಿ ಸಂಘದ ಎದುರು ಮುಜುಗರ ಅನುಭವಿಸಿದ್ದಕ್ಕೆ ಈಗ ಪ್ರಾಯಶ್ಚಿತ್ತ ಮಾಡ್ಕೊಂತ ಮೋದಿ ಸರ್ಕಾರ ಅನ್ನೋ ಪ್ರಶ್ನೆ ಎದ್ದಿದೆ. ಮೊನ್ನೆಯಷ್ಟೇ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಮನುಷ್ಯನಿಗೆ ಸೂಪರ್ ಮ್ಯಾನ್ ಆಗುವ, ದೇವರಾಗುವ ಹಂಬಲ ಅಂತ ಹೇಳಿದ್ದು ಪ್ರಧಾನಿ ಮೋದಿ ಬಗ್ಗೆ ಮಾಡಿರುವ ಟೀಕೆ ಅಂತಾನೆ ಚರ್ಚೆಯಾಗಿತ್ತು. ಅದರ ಬೆನ್ನಿಗೆ ಈಗ ಮೋದಿ ಸರ್ಕಾರ ಸರ್ಕಾರಿ ನೌಕರರು ಆರ್ಎಸ್ಎಸ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಹುದು ಅಂತ ಹೇಳಿದೆ. ಮೋದಿ ಸರ್ಕಾರದ ಈ ನಿರ್ಧಾರದ ಬಗ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದ್ದು, ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳು ತೀವ್ರ ವಾಗ್ದಾಳಿ ನಡೆಸಿವೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸರ್ಕಾರಿ ನೌಕರರು ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ನಿಷೇಧ ವಿಧಿಸಲಾಗಿತ್ತು. ಈಗ ಸರ್ಕಾರ ಈ ನಿಷೇಧವನ್ನ ಹಿಂಪಡೆದಿದ್ದು, ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರು ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋಕೆ ಅವಕಾಶವಾಗಿದೆ. ಐವತ್ತೆಂಟು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸರ್ಕಾರಿ ನೌಕರರು ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ಭಾಗವಹಿಸುವುದನ್ನ ನಿಷೇಧಿಸಿ ಹೊರಡಿಸಲಾಗಿದ್ದ ಅಸಂವಿಧಾನಿಕ ಆದೇಶವನ್ನ ಮೋದಿ ಸರ್ಕಾರ ಹಿಂಪಡೆದಿದೆ ಅಂತ ಬಿಜೆಪಿ ನಾಯಕ ಅಮಿತ್ ಮಾಳವಿಯ ಎಕ್ಸ್ನಲ್ಲಿ ಬರೆದಿದ್ದಾರೆ. ಸರ್ಕಾರದ ಕ್ರಮವನ್ನ ಆರ್ಎಸ್ಎಸ್ ಸ್ವಾಗತಿಸಿದೆ. ಇದು ದೇಶದ ಪ್ರಜಾತಾಂತ್ರಿಕ ವ್ಯವಸ್ಥೆಯನ್ನ ಬಲಪಡಿಸುತ್ತೆ ಅಂತ ಅದು ಹೇಳಿದೆ. ಸರ್ಕಾರದ ಪ್ರಸ್ತುತ ನಿರ್ಧಾರ ಸೂಕ್ತವಾಗಿದೆ. ಆರ್ಎಸ್ಎಸ್ ಕಳೆದ ತೊಂಬತ್ತೊಂಬತ್ತು ವರ್ಷಗಳಿಂದ ರಾಷ್ಟ್ರದ ನಿರ್ಮಾಣ ಮತ್ತು ಸಮಾಜ ಸೇವೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದೆ ಅಂತ ಸಂಘದ ವಕ್ತಾರ ಸುನೀಲ್ ಅಂಬೇಕರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಬಜೆಟ್ ಅಧಿವೇಶನಕ್ಕೆ ಮುಂಚಿತವಾಗಿ ಈ ನಿಷೇಧ ಹಿಂತೆಗೆದ ಕ್ರಮ ರಾಜಕೀಯ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಬಿಜೆಪಿಯ ಮಿತ್ರ ಪಕ್ಷಗಳು ಈ ಆದೇಶದ ಬಗ್ಗೆ ಮೌನ ವಹಿಸಿವೆ. ಜೆಡಿಯು ರಾಷ್ಟ್ರೀಯ ವಕ್ತಾರ ಕೆಸಿ ತ್ಯಾಗಿ ಈ ಆದೇಶದ ಬಗ್ಗೆ ಪ್ರತಿಕ್ರಿಯಿಸೋಕೆ ನಿರಾಕರಿಸಿದ್ರೆ, ಆರ್ಎಲ್ಡಿ ರಾಷ್ಟ್ರೀಯ ವಕ್ತಾರ ಮೊಹಮ್ಮದ್ ಇಸ್ಲಾಂ ಪಕ್ಷದೊಳಗೆ ಈ ವಿಚಾರ ಚರ್ಚಿಸಿದ ನಂತರ ಪ್ರತಿಕ್ರಿಯೆ ಕೊಡೋದಾಗಿ ಹೇಳಿದ್ದಾರೆ. ಆದರೆ ಈ ಆದೇಶದ ಬಗ್ಗೆ ವಿಪಕ್ಷಗಳು ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿವೆ. ಮೋದಿ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಸರ್ಕಾರಿ ನೌಕರರನ್ನ ರಾಜಕೀಯಗೊಳಿಸೋಕೆ ಬಯಸ್ತಿದ್ದಾರೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಟೀಕಿಸಿದ್ದಾರೆ. ದೇಶದ ತ್ರಿವರ್ಣ ಧ್ವಜವನ್ನೇ ಆರ್ಎಸ್ಎಸ್ ವಿರೋಧಿಸಿತ್ತು. ಆಗ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರೇ ಅದನ್ನ ಖಂಡಿಸಿ ಸಂಘಕ್ಕೆ ಎಚ್ಚರಿಕೆ ನೀಡಿದ್ರು. ಗಾಂಧೀಜಿ ಹತ್ಯೆ ಬಳಿಕ ಪಟೇಲ್ ಆರ್ಎಸ್ಎಸ್ ಅನ್ನ ನಿಷೇಧ ಮಾಡಿದ್ರು. ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸುವುದನ್ನ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ನಿಷೇಧಿಸಿದ್ರು. ಐವತ್ತೆಂಟು ವರ್ಷಗಳ ಬಳಿಕ ಮೋದಿ ಅದನ್ನ ತೆರವುಗೊಳಿಸುತ್ತಿರುವುದು ಸರಿಯಲ್ಲ ಅಂತ ಖರ್ಗೆ ಎಕ್ಸ್ನಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ನಿಯಂತ್ರಣ ಹೊಂದೋದಕ್ಕಾಗಿ ಮೋದಿ ಸರ್ಕಾರ ಹಿಂಬಾಗಿಲ ಮೂಲಕ ಕಾರ್ಯ ಸಾಧಿಸೋಕೆ ಹೊರಟಿದೆ. ಇದು ಸಂವಿಧಾನವನ್ನ ಹಾಳು ಮಾಡೋಕೆ ನಡೆಸಿರುವ ಪ್ರಯತ್ನ ಅಂತ ಖರ್ಗೆ ಟೀಕಿಸಿದ್ದಾರೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಈ ನಿಷೇಧ ಹಿಂತೆಗೆದುಕೊಳ್ಳುವ ನಿರ್ಧಾರವನ್ನ ಖಂಡಿಸಿದ್ದಾರೆ. ತಾನು ಬಯಾಲಜಿಕಲ್ ಅಲ್ಲ ಅಂತ ಸ್ವಯಂ ಘೋಷಣೆ ಮಾಡಿಕೊಂಡಿರುವ ಪ್ರಧಾನಿ ಮತ್ತು ಆರ್ಎಸ್ಎಸ್ ನಡುವಿನ ಸಂಬಂಧಗಳು ಹದಗೆಟ್ಟಿದ್ದು ಈ ಸಮಯದಲ್ಲಿ ಐವತ್ತೆಂಟು ವರ್ಷಗಳ ನಿಷೇಧದ ಕ್ರಮ ಹಿಂಪಡೆದಿರುವ ನಿರ್ಧಾರವನ್ನ ರಮೇಶ್ ಪ್ರಶ್ನಿಸಿದ್ದಾರೆ. ವಾಜಪೇಯಿ ಅವರ ಅವಧಿಯಲ್ಲೂ ಸರ್ಕಾರಿ ನೌಕರರು ಆರ್ಎಸ್ಎಸ್ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ನಿರ್ಬಂಧ ಚಾಲ್ತಿಯಲ್ಲಿತ್ತು ಅನ್ನೋದನ್ನ ರಮೇಶ್ ಉಲ್ಲೇಖಿಸಿದ್ದು, ಈಗ ಅಧಿಕಾರಿಗಳು ಚಡ್ಡಿ ಧರಿಸಿ ಬಂದ್ರೂ ಅಚ್ಚರಿ ಇಲ್ಲ ಅಂತ ಕಿಡಿಕಾರಿದ್ದಾರೆ. ಎಐಎಂಐಎಂ ಮುಖ್ಯಸ್ಥ ಅಸದುದ್ದೀನ್ ಓವೈಸಿ ಈ ಆದೇಶ ಭಾರತದ ಸಮಗ್ರತೆ ಮತ್ತು ಏಕತೆಗೆ ವಿರುದ್ಧವಾಗಿದೆ. ಯಾಕಂದ್ರೆ ಆರ್ಎಸ್ಎಸ್ ಮೂಲತಃ ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನ ಸ್ವೀಕರಿಸೋಕೆ ನಿರಾಕರಿಸಿತ್ತು. ಪ್ರತಿಯೊಬ್ಬ ಆರ್ಎಸ್ಎಸ್ ಸದಸ್ಯ ಹಿಂದುತ್ವವನ್ನ ರಾಷ್ಟ್ರದ ಮೇಲೆ ಹೇರೋಕೆ ಬಯಸ್ತಾನೆ. ಹಾಗಾಗಿ ಆರ್ಎಸ್ಎಸ್ ಸದಸ್ಯನಾಗಿರೋನು ರಾಷ್ಟ್ರಕ್ಕೆ ನಿಷ್ಠನಾಗಿರೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಈ ಆದೇಶದಿಂದಾಗಿ ಈಗ ಇಡಿ, IT, CBI, ಚುನಾವಣಾ ಆಯೋಗ ಮತ್ತಿತರ ಇಲಾಖೆಗಳಲ್ಲಿನ ಸರ್ಕಾರಿ ಅಧಿಕಾರಿಗಳು ಸಂಘದ ಜೊತೆಗಿನ ತಮ್ಮ ಸಂಬಂಧವನ್ನ ಅಧಿಕೃತವಾಗಿಯೇ ತೋರಿಸಿಕೊಳ್ಳೋಕೆ ಅವಕಾಶವಾಗಿದೆ ಅಂತ ಶಿವಸೇನಾ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಹೇಳಿದ್ದಾರೆ. ಟಿಎಂಸಿ ಸಂಸದ ಡೆರೆಕ್ ಓಬ್ರೇನ್ ಸರ್ಕಾರದ ಈ ನಿರ್ಧಾರ ಅಚ್ಚರಿದಾಯಕವೇನಲ್ಲ ಅನ್ನೋ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಎಸ್ಪಿ ಅಧ್ಯಕ್ಷೆ ಮಾಯಾವತಿ ಕೇಂದ್ರದ ಈ ನಿರ್ಧಾರ ರಾಜಕೀಯ ಪ್ರೇರಿತ ಮತ್ತು ಬಿಜೆಪಿ ಹಾಗೂ ಸಂಘದ ನಡುವಿನ ವೈಮನಸ್ಸನ್ನ ನಿವಾರಿಸಿ ಸಂಘವನ್ನ ಸಮಾಧಾನಪಡಿಸುವ ಉದ್ದೇಶ ಹೊಂದಿದೆ ಅಂತ ಟೀಕಿಸಿದ್ದಾರೆ. ಅಂತೂ ಇದರೊಂದಿಗೆ ಒಂದು ಸತ್ಯವಂತೂ ಬಯಲಾಗಿದೆ. ಸಂಘ ಮತ್ತು ಬಿಜೆಪಿ ಆಗೀಗ ಪರಸ್ಪರ ವಿರೋಧಿಸುವ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡೋದು, ಎಲ್ಲರನ್ನ ಯಾಮಾರಿಸೋದು, ಕಡೆಗೆ ತಮ್ಮ ಅಜೆಂಡಾ ಪೂರೈಸೋದಕ್ಕೆ ಏನ್ ಬೇಕೋ ಅದನ್ನೇ ವ್ಯವಸ್ಥಿತವಾಗಿ ಮಾಡಿ ಮುಗಿಸೋದು ಹೊಸ್ತೇನಲ್ಲ. ಅದಕ್ಕೆ ಮೋದಿ ಸರ್ಕಾರದ ಈ ನಿರ್ಧಾರ ಮತ್ತೊಂದು ತಾಜಾ ಉದಾಹರಣೆಯಷ್ಟೇ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.